ಈ ರೋಗ ನೆಗ್ಲಿಜೆನ್ಸಿ ಮಾಡ್ತು ಅಂದರೆ, neglect ಮಾಡ್ತು ಅಂದರೆ ನಿಮ್ಮ ಹತ್ರ ಇರೋ ಕೋಳಿಗಳೆಲ್ಲ ಸಾಯೋ ಚಾನ್ಸಸ್ ಜಾಸ್ತಿ. ನಿಮ್ಮ ಹತ್ರ nati koli ಇದೆಯಾ? ನೀವು nati koli ಸಾಕಬೇಕಂತ ಇದ್ದೀರಾ? ನಿಮ್ಮ ಹತ್ರ ಆಲ್ರೆಡಿ nati koli ಇದೆಯಾ? ನಿಮ್ಮ ಹತ್ರ ಇರೋ ಕೋಳಿಗೆ ರೋಗ ಬಂದಿದೆಯೋ ಬಂದಿರೋ ಅಂತ ತಿಳ್ಕೊಬೇಕಂತ ಇದ್ದರೆ ಈ ವಿಡಿಯೋ ಕಂಪ್ಲೀಟ್ ನೋಡಿ. ಏನಕ್ಕೆಂದರೆ ನಿಮ್ಮ ಹತ್ರ ಇರೋ ಕೋಳಿ ತುಂಬ ಚೆನ್ನಾಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ಮಾಡ್ಕೊಂಡು ಮಾಡಿದ್ದೀವಿ. ಈ disease ಬಂದರೆ ಒಂದು ಕೋಳಿಯಿಂದ ಎಲ್ಲ ಕೋಳಿಗೂ ಸ್ಪ್ರೆಡ್ ಆಗುತ್ತೆ. ಅದು ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂದರೆ ಎಲ್ಲ ಕೋಳಿ ಸ್ಪ್ರೆಡ್ ಆಗುತ್ತೆ, ಎಲ್ಲ ಕೋಳಿ ಸಾಯೋ ಚಾನ್ಸಸ್ ಇರುತ್ತೆ ಆ ರೋಗ ಬಂದರೆ. ಸೊ ಆ ರೋಗ ಫಸ್ಟ್ ಸ್ಟೇಜಲ್ಲೇ ಅದನ್ನು ಕ್ಯೂರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೋಡಿ, ಈ ಕೋಳಿ ಚೆನ್ನಾಗಿದೆ ನೋಡಿ, ಯಾವ ರೀತಿ ಓಡಾಡ್ತಿದೆ. ಬಟ್ ಆದರೆ ಈ ಕೋಳಿಗೆ ಒಂದು ರೋಗ ಇದೆ, ರೋಗ ಬಂದಿದೆ, ಬಟ್ ಅದು ಗೊತ್ತೇ ಆಗಲ್ಲ. ಅದು ಯಾವ ರೋಗ ಅಂತ ಗೊತ್ತಾಗಬೇಕಾ? ಕಂಪ್ಲೀಟ್ ವಿಡಿಯೋ ನೋಡಿ, ತೋರಿಸ್ಕೊಡ್ತೀನಿ. ಆ ಕೋಳಿನ ಹಿಡ್ಕೊಂಡು ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಮ ಕೋಳಿಗಳು ಕೂಡ ಆ ರೋಗ ಇರ್ಬೋದು. ಆ ರೋಗ ಬಂತು ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಇರೋ ಕೋಳಿಗಳಿಗೆಲ್ಲ ಸ್ಪ್ರೆಡ್ ಆಗುತ್ತೆ, ಕೋಳಿ ಕೂಡ ಉಳ್ಕೊಳ್ಳಲ್ಲ, ಸತ್ತೋಗುತ್ತೆ. Hi everyone, welcome back Smiley farming 24. ನಿಮ್ಮ ಹತ್ರ ಏನಾದ್ರು nati koli ಇದೆಯಾ? ನೀವೇನಾದ್ರು nati koli ಸಾಕಬೇಕು ಅಂತ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ಕಂಪ್ಲೀಟ್ ನೋಡಿ. nati koli ಬಗ್ಗೆ ಒಂದು ಮಾಹಿತಿ ಇದೆ. ಏನಪ್ಪ ಅಂದರೆ, ನಿಮ್ಮ ಹತ್ರ ಇರೋ ಕೋಳಿ ಚೆನ್ನಾಗೇ ಇರುತ್ತೆ, ನೋಡೋದಕ್ಕೆ ದಷ್ಟಪುಷ್ಟವಾಗಿ ಚೆನ್ನಾಗಿರುತ್ತೆ, ಮತ್ತು ಮೇವು ಕೂಡ ಮೇಯ್ತಾ ಇರುತ್ತೆ ಚೆನ್ನಾಗಿ, ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಆದರೆ ಗೊತ್ತಿಲ್ಲಂತಲೇ ರೋಗ ಇರುತ್ತೆ ಅದಕ್ಕೆ, disease. ಸೊ ನೀವು nati koli ತಗೋಬೇಕಾದ್ರೆ, ಎಲ್ಲಾರ ಸಾಕೋದಕ್ಕೆ ಅಂತ ತಗೋಬೇಕಂತ ಇದ್ದರೆ, ಫಸ್ಟು ನಾಟಿ ಹೋದಾಗ ಫಾರ್ಮ್ಗೆ ಕೋಳಿ ಎಲ್ಲ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆಯಾ, ಕೋಳಿಗೆ ಯಾವುದಕ್ಕೂ ರೋಗ ಇಲ್ವಾ ಅನ್ನೋದು ನೋಡ್ಕೊಂಡು ತೊಗೊಳ್ಳಿ. ಏನಕ್ಕೆ ನನ್ನ ಹತ್ರ ಇರೋ ಕೋಳಿಗಳು ಕೂಡ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದೆ, ಬಟ್ ನನಗೆ ಗೊತ್ತಿಲ್ಲಂತೆ 2-3 ಕೋಳಿಗೆ ರೋಗ ಬಂದಿದೆ. ಸೊ ಅದ್ರ ಬಗ್ಗೆ ಯಾವ ರೋಗ ಯಾವ ರೀತಿ ಬರುತ್ತೆ ಅದು ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ. ಬನ್ನಿ, ಈ ಕೋಳಿ ತೋರಿಸ್ಕೊಂಡೆ ನಿಮ್ಗೆ ವಿಡಿಯೋ ಮಾಡ್ತೀನಿ. ಆ ಕೋಳಿಗಳನ್ನ ಏನು ಕಾಯಿಲೆ ಅಂತ ಅದು ನೋಡಿ. ಈ ಕೋಳಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಆಗಿದೆ ಅನಿಸುತ್ತಲ್ಲ. ನೋಡಿ, ಎಲ್ಲ ನೋಡ್ತಿರ್ಬೋದು ನೀವು, ಪ್ಯೂರ್ nati koli ಚೆನ್ನಾಗಿದೆ ಅನಿಸ್ತೈತೆ ನೋಡೋದಕ್ಕೆ. ಆದರೆ ಇದಕ್ಕೆ ಒಂದು disease ರೋಗ ಬಂದಿದೆ, ಗೊತ್ತೇ ಆಗಲ್ಲ ಬಂದಿರೋದು, ಅದು ಯಾವ ರೀತಿ ಬರುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ಅದನ್ನು ಸೂಕ್ಷ್ಮವಾಗಿ ನೋಡಿದಾಗ ಗೊತ್ತಾಗೋದು. ಆ ರೋಗ ಯಾವುದು ನೋಡ್ಕೊಳ್ಳಿ, ತೋರಿಸ್ತೀನಿ ಬನ್ನಿ. ನೋಡಿ, ಕರೆಕ್ಟಾಗಿ ಕಣ್ಣತ್ರ ನೋಡಿ ಹೇಗಾಗಿದೆ, ಕಾಣಿಸ್ತಿದೆಯಾ? ಕಣ್ಣು ಇದು ಬಂದಿತ್ತು, ಇವಾಗ ಸ್ವಲ್ಪ ಕ್ಯೂರ್ ಆಗಿದೆ, ಕ್ಯೂರ್ ಮಾಡ್ಕೊಂಡು ಮಾಡಿದ್ದೀವಿ. ಈ disease ಬಂದರೆ ಒಂದು ಕೋಳಿಯಿಂದ ಎಲ್ಲ ಕೋಳಿಗೂ ಸ್ಪ್ರೆಡ್ ಆಗುತ್ತೆ. ಅದು ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂದರೆ, ಈ ಕಣ್ಣಿದೆಯಲ್ಲ, ಈ ಕಣ್ಣಲ್ಲಿ ಕೀವು ಕೀವು ಅನ್ನೋದು ತುಂಬಿಕೊಂಡು ಹರಿತಾನೇ ಇರುತ್ತೆ. ಅದು ಒಂಥರ ರಸ ಥರ ಹರಿತಾ ಇರುತ್ತೆ ಕೀವು. ಆ ಕೀವು ಈ ಕೋಳಿಗಳು ಎಲ್ಲ ಕೋಳಿಗಳ ಜೊತೆ ಬೆರೀತಾ ಇರುತ್ತೆ ಮತ್ತು ನೀರು ಕುಡಿಯೋಕೆ ಹೋಗುತ್ತೆ. ನೀರು ಕುಡಿಯೋಕೆ ಹೋದಾಗ ಅದು ಕೀವು ಹರಿಯುತ್ತದಲ್ಲ, ಹರಿದಾಗ ಮತ್ತೆ ಬೇರೆ ಕೋಳಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಇದನ್ನ ಫಸ್ಟ್ ಸ್ಟೇಜಲ್ಲೇ ನೀವು ಕ್ಯೂರ್ ಮಾಡ್ಕೋಬೇಕು. ನೀವೇನೇ ಇದನ್ನು ಈ ರೋಗ ನೆಗ್ಲಿಜೆನ್ಸಿ ಮಾಡ್ತು ಅಂದರೆ, ನೆಗ್ಲೆಕ್ಟ್ ಮಾಡ್ತು ಅಂದರೆ ನಿಮ್ಮ ಹತ್ರ ಇರೋ ಕೋಳಿಗಳ ಸಾಯೋ ಚಾನ್ಸಸ್ ಜಾಸ್ತಿ. ಏನಕ್ಕೆ ಅಂದರೆ ಕಣ್ಣೇ ಕಾಣಲ್ಲ ಅಂದಾಗ ಅವು ಮೇವು ಹೆಂಗೆ ಮೇಯುತ್ತೆ ಮತ್ತು ನೀರು ಹೆಂಗೆ ಕುಡಿಯುತ್ತೆ ಹೇಳಿ. 1 kg ಕೋಳಿ ವಿತಿನ್ ಒಂದು ವೀಕಲ್ಲಿ ಈ ರೋಗ ಬಂದರೆ ಅರ್ಧ kg ಬಂದ್ಬಿಡುತ್ತೆ ಈ ರೋಗ ಏನಾರು ಬಂತು ಅಂದರೆ. ಸೊ ನಿಮ್ಮ ಹತ್ರ ಎಷ್ಟೇ ಕೋಳಿ ಇದ್ರೂ ಪರವಾಗಿಲ್ಲ, ಒಂದಿರಲಿ, 10 ಇರಲಿ, 100 ಇರಲಿ, ಈ disease ಬಂದಾಗ ಒಂದು ಸತಿ ಕೋಳಿಗಳನ್ನ ಅಬ್ಸರ್ವ್ ಮಾಡಿ, ಕಣ್ಣತ್ರ ನೋಡಿ, ಕಣ್ಣತ್ರ ನೊರೆ ಥರ ಕಡೀತಾ ಇರುತ್ತೆ. ಫಸ್ಟ್ ಸ್ಟೇಜ್ ಅದು ನೊರೆ ಥರ ಕಡೀತಾ ಇರುತ್ತೆ. ಆ ನೊರೆ ಥರ ಕಡೀತಿದ್ದಂಗೆ ಅದಕ್ಕೆ ಮೆಡಿಸಿನ್ ಹಾಕಿ ಕ್ಯೂರ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೋಡಿ, ಇದು ನಂದು ಮೂರನೇ ಸ್ಟೇಜು, ಫುಲ್ ಕಣ್ಣು ಮುಚ್ಚೋಗಿತ್ತು. ಸದ್ಯಕ್ಕೆ ಹೆಂಗೋ ಇದನ್ನ ರಿಕವರಿ ಮಾಡಿದ್ದೀವಿ, ಚೆನ್ನಾಗಿದೆ. ಸದ್ಯಕ್ಕೆ ಕಣ್ಣು ಸ್ವಲ್ಪ ಸ್ವಲ್ಪ ಓಪನ್ ಆಗಿದೆ ನೋಡಿ, ನೋಡ್ತಿರ್ಬೋದು ಎಷ್ಟಪ್ಪ ಊದ್ಕೊಂಡೈತೆ ಅಂತ. ಪರವಾಗಿಲ್ಲ, ಒಂದು ರೇಂಜ್ಗೆ ಕ್ಯೂರ್ ಆಗಿದೆ. ಇದೇ ಥರ ಒಂದು 3-4 ಕೋಳಿಗೆ ಬಂದಿತ್ತು. ಸ್ಟಾರ್ಟಿಂಗೆಲ್ಲ ಅದನ್ನು ನೋಡ್ಕೊಂಡಿದ್ದಕ್ಕೆ 3 ಕೋಳಿಗೆ ವಾಸಿ ಮಾಡ್ಕೊಂಡಿದ್ದೀವಿ. ಅದು ಟ್ರೀಟ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾವ ಔಷಧಿ ಹಾಕಬೇಕು, ಯಾವ ಔಷಧಿ ಹಾಕಿದ್ರೆ ಹೋಗುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋ ನೋಡಿ ಅಪ್ಲೋಡ್ ಮಾಡಿರ್ತೀನಿ. ಅದು ಔಷಧಿ ಹಾಕೋದೆಲ್ಲ ಯಾವ ರೀತಿ ಹಾಕಬೇಕು ಅಂತ ನೋಡ್ತಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಕೋಳಿ, ಆ್ಯಕ್ಟಿವ್ ಆಗಿದೆ ಚೆನ್ನಾಗಿ. ಸೊ ನಿಮ್ಮ ಹತ್ರನೂ ಕೋಳಿಗಳಿತ್ತು ಅಂದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಈ disease ರೋಗ ಬಂತು ಅಂದರೆ ಬೇಗ ಕ್ಯೂರ್ ಮಾಡ್ಕೊಳ್ಳಿ ಟ್ರೈ ಮಾಡಿ. ಏನಕ್ಕೆ ಇದು ಶೀತ ಆದಾಗ ಮತ್ತು ತುಂಬ ಕೋಳಿ ವೀಕ್ ಇದ್ದಾಗ ಬೇಗ ಸ್ಪ್ರೆಡ್ ಆಗುತ್ತೆ. ಆ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿಕೊಂಡು ಅಲ್ಲಲ್ಲೇ ಔಷಧಿ ಉಳಿದರೆ ಹಾಕಿ ಬೇಗ ಕ್ಯೂರ್ ಮಾಡ್ಕೊಳ್ಳಿ. Thank you so much. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವೀಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಂಗೆ ನಿಮ್ಮ ಸಪೋರ್ಟ್ ಇರಲಿ. Thank you so much.